ನೋಡಿ ಫ್ರೆಂಡ್ಸ್, ಇವತ್ತು ಈ ಸೀರೆಗೆ ಡಿಸೈನನ್ನು ಹಾಕ್ತಾ ಇದ್ದೀನಿ. ಸ್ಯಾರಿ ಬಂದು ಬ್ಲೂ ಕಲರ್ ಇದೆ ನೋಡಿ, ಚೆಕ್ಸ್ ಬಂದಿದೆ ನೋಡಿ, ಈ ರೀತಿ ಚೆಕ್ಸ್ ಇದೆ ನೋಡಿ. ಪಲ್ಲು ಮತ್ತು ಬಾರ್ಡರ್ ಬಂದು ಪಿಂಕ್ ಇದೆ. ಇದಕ್ಕೆ ಹೊಂದೋ ಹಾಗೆ ಒಂದು ಡಿಸೈನನ್ನು ತೋರಿಸ್ತಾ ಇದ್ದೀನಿ, ಕ್ರೋಶ ವರ್ಕ್ ಡಿಸೈನು. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. Hi guys, welcome back to my channel. Friends ನೋಡಿ, ಇವತ್ತು ಈ ರೀತಿ ಕ್ರೋಶ ವರ್ಕನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ತೋರಿಸಿದ್ದೀನಿ ಈ ಥರ ವೀಡಿಯೋನ, ಆದರೆ ಈ ರೀತಿ ಬೀಡನ್ನು ಇನ್ಸರ್ಟ್ ಮಾಡಿರಲಿಲ್ಲ ನಾನು. ಇದಕ್ಕೆ ಬೀಡನ್ನು ನೋಡಿ, ಸೆಂಟರಲ್ಲಿ ಒಂದೊಂದು ಬೀಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸ್ವಲ್ಪ ಗ್ರ್ಯಾಂಡ್ ಡಿಸೈನ್ ಆಗು ಇರುತ್ತೆ. ಈ ರೀತಿ ಡಿಸೈನ್ನ ಹಾಕ್ತಾಯಿದ್ದೆ ನಾನು. ನೈಟು ಹಾಕಿದ್ರಿಂದ ಈಗ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇದನ್ನೆಲ್ಲ ನೈಟ್ ಹಾಕ್ತೆ, ಈಗ ನಿಮಗೆ ತೋರಿಸ್ಕೊಡ್ತೀನಿ. ನಾನು ಮಾಮೂಲಿ ಸ್ಟಾರ್ಟಿಂಗು ನೋಡಿ, ಎರಡು ಸಲ ಲಾಕನ್ನು ಮಾಡಿಕೊಂಡು ಎರಡು ಚೈನನ್ನು ಹಾಕ್ಕೊಂಡು ಕಂಬ ಮಾಡ್ಕೋಬೇಕು. ಮೇಲ್ಗಡೆ ಎರಡು ಚೈನನ್ನು ಹಾಕ್ಕೊಂಡು ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ಕಂಬನ ಮಾಡ್ಕೋಬೇಕು, ಸ್ಟಾರ್ಟಿಂಗ್ ಪಾಯಿಂಟು. ಹಾಗೆಯೇ ನೋಡಿ, ಮೊದಲೇ ಸಿಲ್ಕ್ ಥ್ರೆಡ್ಡಿಗೆ ಈ ರೀತಿ ಬೀಡ್ಗಳನ್ನು ಹಾಕೋಬೇಕು. ಈ ರೀತಿ ಅದರಲ್ಲೇ ಇನ್ಸರ್ಟ್ ಮಾಡಿಕೊಂಡು ಇಟ್ಕೊಳ್ಳಿ. ಈ ರೀತಿ ಬೀಡ್ಗಳನ್ನ ಇನ್ಸರ್ಟ್ ಮಾಡಿ ಇಟ್ಕೊಂಡು ಬನ್ನಿ, ಈಗ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಈ ರೀತಿ ಹಾಕ್ಕೊಂಡು ಹೀಗೆ ಎರಡರಲ್ಲೊಂದು ಎರಡರಲ್ಲೊಂದು ಈ ರೀತಿ ತಗೊಂಡ್ರೆ ಕಂಬ ಆಗುತ್ತೆ. ಮತ್ತೆ ಪಕ್ಕದಲ್ಲೆಲ್ಲ ಹಾಕಬೇಕು, ಇದನ್ನು ಗ್ಯಾಪ್ ಕೊಟ್ಕೊಂಡು ಹಾಕೋಕೆ ಹೋಗ್ಬೇಡಿ. ಚೆಕ್ಸು ಸೀರೆಗಳಿಗೆ ಹಾಕೋಕೆ ಅಂತ ಒಂದು ವೀಡಿಯೋನ ಇದು ಮಾಡಿದ್ದೀನಿ ನೋಡಿ. ಈಗ ಒಂದು ಬೀಡನ್ನು ಈಗ ಇಲ್ಲಿಗೆ ಹಾಕ್ಕೊಂಡು ಕ್ರೋಶ ಮೇಲೆ ಮತ್ತೆ ದಾರನ ತಗೊಂಡು ಪಕ್ಕದಲ್ಲೇ ಈ ರೀತಿ ಮಾಡ್ಕೋಬೇಕು ನೋಡಿ. ಈ ರೀತಿ ತಗೊಂಡು ಆಮೇಲೆ ಈ ಬೀಡನ್ನು ಹೀಗೆ ಕೆಳಗಡೆ ಹೀಗೆ ತಗೊಂಡು ಹೀಗೆ ಹಾಕೋಬೇಕು ನೋಡಿ. ಪಕ್ಕ ಪಕ್ಕದಲ್ಲೇ ಹಾಕಿದ್ರೆ ಮಾತ್ರ ಇದು ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಗ್ಯಾಪ್ ಕೊಟ್ಟು ಹಾಕೋದ್ರೆ ಚೆನ್ನಾಗಿ ಬರೋದಿಲ್ಲ. ಆ ಕಡೆ ಎರಡು ಕಂಬ, ಸೆಂಟರಲ್ಲಿ ಬೀಡ್ ಹಾಕೋದಕ್ಕೆ ಒಂದು ಕಂಬ, ಮತ್ತು ಈ ಕಡೆ ಎರಡು ಕಂಬ. ಟೋಟಲು ಇಲ್ಲಿ ಬೀಡ್ ಹಾಕೋದನ್ನು ಸೇರಿ 5 ಕಂಬಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಈಗ 1 2 3 3 ಚೈನನ್ನು ಹಾಕ್ಕೊಂಡು ಕ್ರೋಶ ಮೇಲೆ ದಾರನ ತಗೊಂಡು ನೋಡ್ಕೊಳ್ಳಿ, ಕರೆಕ್ಟಾಗಿ ಹೀಗೆ ಇಟ್ಕೊಂಡು ಎಲ್ಲಿಗೆ ಬರುತ್ತೆ ಅಂತ ನೋಡಿಕೊಂಡು ಅಲ್ಲಿಗೆ ಈ ರೀತಿ ಮತ್ತೆ ಕಂಬನ ಮಾಡ್ಕೋಬೇಕು. ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ಕಂಬನ ಮಾಡ್ಕೊಳ್ಳಿ ನೋಡಿ. ಈ ರೀತಿ ಎರಡು ಕಂಬ ಆದಮೇಲೆ ಈ ರೀತಿ ಒಂದು ಬೀಡನ್ನು ಹೀಗೆ ಅಲ್ಲಿಗೆ ತಗೊಂಡು ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ಹೀಗೆ ಹೋಗಿ ದಾರನ ತನ್ನಿ. ಈ ಬೀಡನ್ನು ಒಂದ್ಸಲಿ ಲಾಕ್ ಮಾಡ್ಕೊಳ್ಳೋ ತನಕ ಮೇಲೆ ಇರಲಿ. ಒಂದು ಸತಿ ಲಾಕ್ ಮಾಡ್ಕೊಂಡಾದಮೇಲೆ ಇದನ್ನು ಹೀಗೆ ಕೆಳಗಡೆ ಮಾಡಿಕೊಂಡು ಇನ್ನೊಂದು ಲಾಕನ್ನು ಮಾಡ್ಕೊಳ್ಳಿ. ಆಗ ಅದು ಸೆಂಟರಲ್ಲಿ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಈ ರೀತಿ ಹಾಕೊಂಡು ಹೋಗೋದು.
ಮತ್ತು 1 2 3 3 ಚೈನ ಹಾಕ್ಕೊಳ್ಳೋದು. ಮತ್ತು ಕ್ರೋಶ ಮೇಲೆ ದಾರ ಎಲ್ಲಿಗೆ ಬರುತ್ತೆ ಕರೆಕ್ಟಾಗಿ ನೋಡ್ಕೊಳ್ಳಿ, ಏಕೆಂದರೆ ಅಲ್ಲಿ ನೆಕ್ಸ್ಟ್ ಸ್ಟೆಪ್ಪನ್ನು ಹಾಕಬೇಕು, ಅದಕ್ಕೂ ಪ್ಲೇಸ್ ಬೇಕಲ್ವ. ಅದಕ್ಕೆ ಕರೆಕ್ಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ನೀವು ಕ್ರೋಶನ ಹಾಕಿ ದಾರನ ತಗೋಬೇಕಾಗುತ್ತೆ. ನೋಡಿ ಇಲ್ಲಿ 2 ಕಂಬ ಆಯಿತು, 2 ಕಂಬ ಆಗಿದೆ. ಈಗ ಮತ್ತೆ ಒಂದು ಬೀಡನ್ನು ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಬೀಡನ್ನು ಹಾಕ್ಕೊಂಡು ಪಕ್ಕದಲ್ಲೇ ಹೋಗಿ ದಾರನ ತಂದು ಮತ್ತೆ ಈ ರೀತಿ ಕಂಬನ ಮಾಡ್ಕೊಳ್ಳಿ. ಆದಷ್ಟು ಒಂದೇ ಸಮ ಕಂಬಗಳು ಬರೋ ಹಾಗೆ ನೋಡ್ಕೊಳ್ಳಿ, ಒಂದು ಉದ್ದ ತುಂಡ ಮಾಡಿಬಿಡಿ. ಮತ್ತೆ ಇಲ್ಲಿ ಬಟ್ಟೆಗೆ ಹಾಕುವಾಗ್ಲೂ ಅಷ್ಟೇ ಒಂದೇ ಅದ್ರ ಪಕ್ಕನೇ ಒಂದೇ ಸ್ಟ್ರೈಟಲ್ಲಿ ಹಾಕೊಂಡ್ಬಂದರೆ ಮಾತ್ರ ಫಿನಿಶಿಂಗು ಚೆನ್ನಾಗಿ ಬರೋದು. ಒಂದು ಮೇಲೆ ಒಂದು ಕೆಳಗಡೆ ಮಾಡೋಕೆ ಹೋಗ್ಬಿಡಿ, ನೀಟಾಗಿ ಕಾಣಿಸೋದಿಲ್ಲ. ನೋಡಿ 3 ಚೈನ್ ಹಾಕೊಳ್ಳಿ, ಈಸಿ ಇದೆ ಫ್ರೆಂಡ್ಸ್, ಬಿಗಿನರ್ಸ್ಗಳು ಕೂಡ ಆರಾಮಾಗಿ ಹಾಕ್ಬೋದು. ಇದೇ ಥರ ಎಣ್ಕೊಂಡು ಇದರಲ್ಲಿ ಗ್ರ್ಯಾಂಡ್ ಡಿಸೈನ್ ಎಲ್ಲ ಹಾಕೋಬೋದು. ನೀವು ಸಿಂಗಲ್ ಲೈನ್ ಸಾಕು ಅನ್ಸಿದ್ರೆ ಸಿಂಗಲ್ ಲೈನನ್ನೇ ಹಾಕೊಂಡು ಕುಚ್ಚನ್ನ ಕಟ್ಕೋಬೋದು, ಇಲ್ಲ ಡಬಲ್ ಕಲರ್ ಇರೋದ್ರಿಂದ ಕಾಂಟ್ರಾಸ್ಟ್ ಕಲರನ್ನು ಸಹ ಹಾಕೋಬೋದು. 2 ಕಂಬ ಆದಮೇಲೆ ಒಂದು ಬೀಡನ್ನು ಹೀಗೆ ಹಾಕ್ಕೊಂಡು ಕ್ರೋಶ ಮೇಲೆ ದಾರನ ತಗೊಂಡು ಹೀಗೆ ನೋಡಿ ಒಂದು ಲಾಕ್ ಹಾಕೊಂಡ್ಮೇಲೆ ಇದನ್ನು ಹೀಗೆ ಕೆಳಗಡೆ ತಗೊಂಡು ಹೀಗೆ ಮಾಡ್ಕೊಳ್ಳೋದ್ರಿಂದ ಸೆಂಟರಲ್ಲಿ ನೀಟಾಗಿ ಸ್ಟಿಪ್ಪಾಗಿ ಚೆನ್ನಾಗಿ ಕೂರುತ್ತೆ. 3 ಚೈನನ್ನು ಹಾಕೋಬೇಕು, ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಈ ರೀತಿ ಪೂರ್ತಿ ಸೀರೆಗೆ ಇದೇ ಸ್ಟೆಪ್ಪನ್ನು ಫಾಲೋ ಮಾಡ್ಕೊಳ್ಳಿ. ನೀಟಾಗಿ ನನ್ನ ಕೈಯನ್ನೇ ಅಬ್ಸರ್ವ್ ಮಾಡಿ, ನೀಟಾಗಿ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಚೆಕ್ಸ್ ಸೀರೆಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತೋರಿಸ್ತೀನಿ ನಾನು ಆಮೇಲೆ ಸೀರೆ ಲುಕ್ಕು ಹೇಗಿದೆ ಅಂತ ತೋರಿಸ್ಕೊಡ್ತೀನಿ. ಸ್ವಲ್ಪ ಬೀಡನ್ನು ಬಿಗಿನರ್ಸ್ಗಳು ಈ ರೀತಿ ಇಟ್ಕೊಂಡು ಹಾಕೋದಕ್ಕೆ ಕಷ್ಟ ಆಗ್ಬೋದು, ಆ ಥರ ಏನಿಲ್ಲ, ನಿಧಾನವಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ. ಈ ರೀತಿ ಹಾಕೊಂಡಾದ್ಮೇಲೆ ಈ ಬೀಡನ್ನು ಮೇಲೆ ಮೇಲೆ ಹೀಗೆ ತಳ್ಳಿ ಫಸ್ಟು ಒಂದು ಲಾಕನ್ನು ಮಾಡಿಕೊಂಡು ಆಮೇಲೆ ಅದನ್ನು ಹೀಗೆ ಕೆಳಗಡೆ ಹಾಕಿ ಈ ರೀತಿ ಲಾಕ್ ಮಾಡಿಕೊಂಡ್ರೆ ಇದು ಸೆಂಟರಲ್ಲಿ ನೀಟಾಗಿ ಕೂರುತ್ತೆ. ಆಮೇಲೆ ಮತ್ತೆ ನೆಕ್ಸ್ಟು ಇನ್ನೆರಡು ಕಂಬನ ಮಾಡ್ಕೋಬೇಕು. ನಾನು ಪಕ್ಕದಲ್ಲೇ ತೋರಿಸ್ತಾ ಇದ್ದೀನಿ ನೀಟಾಗಿ ಕಾಣಿಸ್ಲಿ ಅಂತ. ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್? ನೋಡಿ ಈ ರೀತಿ ಸುಮಾರು ಕ್ರೋಶ ವರ್ಕ್ಗಳು ಹಾಗೆ ಕ್ರೋಶ ವರ್ಕ್ ಬರದೇ ಇದ್ದವ್ರಿಗೆ ಸೂಜಿ ದಾರ ಬಳಸಿ ಹಾಕುವಂಥ ವರ್ಕ್ಗಳನ್ನೆಲ್ಲ ತೋರಿಸಿದ್ದೀನಿ. ನನ್ನ ಈಗ ಯಾರಾದರೂ ಹೊಸಬ್ರು ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಹೋಗಿ ಎಲ್ಲ ವೀಡಿಯೋನೂ ಒಂದ್ಸಲ ನೋಡಿ. ನಿಮಗೆ ಕ್ರೋಶ ವರ್ಕ್ ಬರೋದಾದರೆ ಕ್ರೋಶ ವರ್ಕಲ್ಲಿ ಹಾಕುವಂಥ ಡಿಸೈನು ಇದೆ, ಬರಲ್ಲ ಅನ್ನೋರಾದರೆ ಕೇವಲ ಸೂಜಿ ದಾರ ಬಳಸಿ ಹಾಕುವಂಥ ಕುಚ್ಚುಗಳನ್ನು ಸಹ ವೀಡಿಯೋಸ್ನ ಹಾಕಿದ್ದೀನಿ, ನೋಡಿಕೊಂಡು ನೀಟಾಗಿ ಕಲ್ತ್ಕೊಳ್ಳಿ. ಹೋಗಿ ನೀಟಾಗಿ ನೋಡಿ ಕಲ್ತ್ಕೊಳ್ಳಿ. ಹಾಗೆಯೇ ಹೊಸಬ್ರು ಯಾರಾದರೂ ನನ್ನ ವೀಡಿಯೋಗೆ ಈಗ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಅನ್ನೋದನ್ನು ಕೊಡಿ ಫ್ರೆಂಡ್ಸ್. ಹಾಗೆ ಹೈಪ್ ಅನ್ನೋ ಬಟನ್ ಬರುತ್ತೆ, ದಯವಿಟ್ಟು ಹೈಪ್ ಅನ್ನೋ ಬಟನನ್ನು ಪ್ರೆಸ್ ಮಾಡಿ. ಏಕೆಂದರೆ ಇನ್ನೂ ಈಗ ತಾನೇ ಕಲಿತಿರೋರಿಗೆಲ್ಲಾದರೂ ಎಲ್ಲರಿಗೂ ಈ ವಿಡಿಯೋ ರೀಚ್ ಆಗಲಿ ಅಂತ ಬಯಸ್ತೀನಿ. ಆರಾಮಾಗಿ ಮನೇಲೇ ಕೂತ್ಕೊಂಡು ಕಲಿಯಂಥವ್ರಿಗೆ ಪಾಪ ಹೆಲ್ಪ್ ಆಗುತ್ತೆ, ಅವರೂ ಸಹ ನೋಡಿ ಕಲ್ತ್ಕೊಳ್ಳಿ.
ನೀವು ನೋಡಿ ಕಲ್ತ್ರೆ ನಾವು ಕಷ್ಟಪಟ್ಟು ಹೀಗೆ ವೀಡಿಯೋ ಮಾಡಿಕೊಂಡು ಹಾಕದೇ ಇರೋದಕ್ಕೂ ಒಂದು ಪ್ರಯೋಜನ ಅನ್ನೋದಿರುತ್ತೆ. ಕಷ್ಟಪಟ್ಟು ವೀಡಿಯೋ ಆಗಿದ್ದಕ್ಕೂ ನಾನು ಹೇಳ್ಕೊಟ್ಟಿದ್ದ 4 ಜನ ಕಲಿತಿದ್ದಾರೆ, ಅವ್ರ ಜೀವನಕ್ಕೂ ಒಂದು ದಾರಿ ಆಗ್ತಿದೆ ಅನ್ನೋ ಖುಷಿ ಇರುತ್ತೆ ಫ್ರೆಂಡ್ಸ್. ನೋಡಿ, ಸಿಂಗಲ್ ಬೀಡನ್ನು ಮಾತ್ರ ಹೀಗೆ ತೊಗೋಬೇಕು. ಅದಕ್ಕೋಸ್ಕರ ನಾನು ಹಾಕೋ ಕುಚ್ಚಿನ ವೀಡಿಯೋ ಇಷ್ಟ ಆಗ್ತಿದೆ ಅಂದರೆ ಲೈಕ್ ಮಾಡಿ. ನೀಟಾಗಿ ನೋಡಿಕೊಂಡ್ರೆ ನಿಮಗೆ ಅರ್ಥ ಆಗುತ್ತೆ. ಸ್ವಲ್ಪ ನೋಡಿಬಿಟ್ಟು ಸ್ಕಿಪ್ ಮಾಡ್ಕೊಂಡು ಹೋದರೆ ಏನೂ ಗೊತ್ತಾಗೋದಿಲ್ಲ. ನೀಟಾಗಿ ನೋಡ್ಕೊಳ್ಳಿ. ಆಗ ಒಂದಲ್ಲ ಎರಡು ಸಲ ನೋಡ್ಕೊಳ್ಳಿ, ನೀವು ಅರ್ಥ ಆಗಲಿಲ್ಲ ಅಂದರೆ ನೋಡಿಕೊಂಡು ನೀಟಾಗಿ ಹಾಕೊಳ್ಳಿ. ಎಲ್ಲ ರೀತಿ ಕುಚ್ಚುಗಳನ್ನೂ ಸಹ ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆಲ್ಲರಿಗೂ ಧನ್ಯವಾದಗಳು. ಈಗ ತಾನೇ ಹೊಸದಾಗಿ ವಿಸಿಟ್ ಮಾಡಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೀವು ಸಪೋರ್ಟ್ ಮಾಡೋದ್ರಿಂದನೇ ನಮಗೆ ನೆಕ್ಸ್ಟ್ ವೀಡಿಯೋಗಳನ್ನ ಹಾಕಬೇಕು ಅನ್ನೋ ಅಷ್ಟು ಬರುತ್ತೆ. ಜನಗಳು ಇಷ್ಟಪಟ್ಟು ನೋಡ್ತಿದ್ದಾರೆ, ನಾವು ವೀಡಿಯೋಗಳನ್ನ ಹಾಕ್ಕೊಡ್ಬೇಕು ಅನ್ನೋದು ನಮ್ಮ ಮನಸ್ಸಿಗೆ ಬರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದೇ ರೀತಿ ಇದೇ ಸ್ಟೆಪ್ಪನ್ನು ಫಾಲೋ ಮಾಡಿಕೊಂಡು ಸ್ಯಾರಿ ಪೂರ್ತಿ ಹಾಕೋಬೇಕು. ಸ್ಕಿಪ್ ಮಾಡಬೇಡಿ, ನೆಕ್ಸ್ಟ್ ಸ್ಟೆಪ್ಪು ಇದೆ, ತೋರಿಸ್ಕೊಡ್ತೀನಿ. ಬೇಕು ಅಂದರೆ ನೀವು ಬೀಡ್ ಹಾಕ್ತೇನೆ ಹಾಗೇನೂ ಸಹ ಮಾಡ್ಬೋದು. ಆ ವಿಡಿಯೋನೂ ಹಾಕಿದ್ದೀನಿ ನಾನು, ತುಂಬ ಅದನ್ನು ಚೆನ್ನಾಗಿರುತ್ತೆ. ಬೀಡ್ ಇಷ್ಟಪಡಲ್ಲ ಅನ್ನೋರು ಆ ರೀತಿ ಹಾಕೊಳ್ಳಿ. ಬೀಡ್ ಏನಾದ್ರು ಇಷ್ಟ ಇದೆ, ಅದರಲ್ಲೇ ಸ್ವಲ್ಪ ಗ್ರ್ಯಾಂಡ್ ಬೇಕು ಅನ್ನೋದಾದರೆ ಈ ಡಿಸೈನ್ನ ಆರಾಮಾಗಿ ನೀವು ಹಾಕೋಬೋದು. ನೋಡಿ, ಈ ರೀತಿ ಕಂಬನ ಮಾಡಿಕೊಂಡು 3 ಚೈನನ್ನು ಹಾಕೋಬೇಕು. 3 ಚೈನ್ ಆದಮೇಲೆ ಕ್ರೋಶ ಮೇಲೆ ದಾರನ ತೊಗೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಅಲ್ಲಿಗೆ ಹಾಕೊಳ್ಳಿ. ಇಲ್ಲಿ ಎಡ್ಜಲ್ಲಿ ಬಂದಿದ್ದೀನಿ, ಈಗ ನೀಟಾಗಿ ಕವರ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಹಾಕೊಂಡಾದಮೇಲೆ 1 2 2 ಚೈನನ್ನು ಹಾಕ್ಕೊಂಡು ಪಕ್ಕದಲ್ಲೇ ಹೀಗೆ ಲಾಕನ್ನು ಮಾಡ್ಕೊಳ್ತೀನಿ. ಈ ರೀತಿ ಲಾಕ್ ಮಾಡಿಕೊಂಡು ಹೀಗೆ ಲಾಕ್ ಮಾಡ್ಕೊಳ್ಳಿ. ಇದು ಎಡ್ಜಾದ್ರಿಂದ ಬೇಕು ಅಂದರೆ ನೀವು 2 ಸಲ ಲಾಕನ್ನು ಮಾಡ್ಕೋಬೋದು. ಸ್ಟಾರ್ಟಿಂಗು 2 ಸಲ ಲಾಕ್ ಮಾಡಿಕೊಂಡು ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಎಡ್ಜಲ್ಲೂ ಸಹ 2 ಸಲ ಹಾಕ್ಕೊಂಡು ಒಂದು ಚೈನನ್ನು ಹಾಕಿ ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಹೀಗೆ ತೊಗೊಳ್ಳೋದು. ಇದನ್ನು ಇನ್ನೂ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಿಂದ್ಗಡೆ ಗಮ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಮೊದಲನೇ ಸ್ಟೆಪ್ಪು ಈ ರೀತಿ ಬಂದಿದೆ. ಸಿಂಗಲ್ ಸ್ಟೆಪ್ಪೇ ಸಾಕು ಅನ್ಸಿದ್ರೆ ಇಲ್ಲಿ ಚೈನ್ ಇರೋ ಕಡೆ ನೀವು ಕುಚ್ಚನ್ನು ಹಾಕೋಬೋದು. ಸ್ಯಾರಿ ಕಾಂಟ್ರಾಸ್ಟ್ ಕಲರ್ ಇದೆ ಅಲ್ವಾ, ಇಲ್ಲಿ ಬ್ಲೂ ಮತ್ತು ಪಿಂಕ್ ಇದೆ ಸೀರೆ ನಂದು. ಹಾಗಾಗಿ ಒಂದಕ್ಕೆ ಪಿಂಕು ಒಂದಕ್ಕೆ ಬ್ಲೂ, ಒಂದಕ್ಕೆ ಪಿಂಕು ಒಂದಕ್ಕೆ ಬ್ಲೂ ಈ ರೀತಿನೂ ಹಾಕೊಂಡು ಹೋಗ್ಬೋದು. ಇಲ್ಲ ಒಂದೇ ಕಲರ್ ಇರಲಿ ಅಂದರೆ ನೀವು ಒಂದೇ ಕಲರು ಈಗ ಬ್ಲೂ ಅಲ್ಲಿ ಎಣ್ಕೊಂಡಿದ್ದೀರಿ ಅಲ್ವಾ, ಪಿಂಕಲ್ಲಿ ಬೇಕಾದರೆ ಹಾಕೊಂಡು ಹೋಗ್ಬೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಬೀಡು 69 70 ಈ ಮನೆಗಳು ಏನು ಹಾಕೊಂಡಿದ್ದೀನಿ, ಇದು ಈ ಮನೆಗಳು ಇಲ್ಲಿ 69 ಇದೆ. ಒಂದು ಹೆಚ್ಚು ಕಮ್ಮಿ ಆಗುತ್ತೆ ಅಂದರೆ 69 70 ನೀವು ಥ್ರೆಡ್ಗೆ ಸಿಲ್ಕ್ ಥ್ರೆಡ್ಗೆ ಬೀಡನ್ನು ಹಾಕೊಂಡ್ರೆ ನೋಡಿ ಇಲ್ಲಿ ನನಗೆ ಇಲ್ಲಿ ತನಕ ಸ್ಟಾರ್ಟಿಂಗಿಂದ ಎಡ್ಜು ತನಕ ಈ ಮನೆಗಳೇನಿದೆ ಕಂಬಗಳು ಹಾಕಿರುವಂಥ ಮನೆ 69 ಬಂದಿದೆ. ಅಲ್ಲಿಗೆ ಬೀಡನ್ನು ಸಹ 69 ಇರುತ್ತೆ. ಅಷ್ಟನ್ನು ನೀವು ಮೊದಲೇ ಸಿಲ್ಕ್ ಥ್ರೆಡ್ ಒಳಗಡೆ ಹಾಕೋಬೋದು. ಈಗ ನೆಕ್ಸ್ಟ್ ಸ್ಟೆಪ್ಪನ್ನು ಹಾಕೊಳ್ಳೋಣ. ನೋಡಿ, ನಾನು ನೆಕ್ಸ್ಟ್ ಸ್ಟೆಪ್ನ ಹಾಕ್ತಾ ಇದ್ದೀನಿ. ನೀವು ಬೇಡ ಅಂದರೆ ಹೇಳಿದ್ನಲ್ಲ, ಇದಕ್ಕೇ ಕುಚ್ಚು ಕಟ್ಕೋಬೋದು ಸಿಂಗಲ್ ಸ್ಟೆಪ್ಪಿಗೆ. ಈಗ ನಾನು ನೆಕ್ಸ್ಟ್ ಸ್ಟೆಪ್ಪಿಗೆ ಪಿಂಕ್ ಕಲರ್ ಥ್ರೆಡನ್ನು ತೊಗೊಳ್ತೀನಿ. ನೋಡಿ ಫ್ರೆಂಡ್ಸ್, ಪಿಂಕ್ ಕಲರ್ ಥ್ರೆಡನ್ನು ತೊಗೊಂಡಿದ್ದೀನಿ, 6 ಎಳೆ ಥ್ರೆಡ್ಡು. ಈಗ ನೋಡಿ, ಇದಕ್ಕೆ ಬೀಡನ್ನು ಹೇಗೆ ಸಿಲ್ಕ್ ಥ್ರೆಡ್ ಒಳಗಡೆ ಹೇಗೆ ನಾವು ಇನ್ಸರ್ಟ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಈ ರೀತಿ ಹಾಕೊಳ್ತಾ ಇದ್ದೀನಿ ನಾನು. ನಿಮಗೆ ಗೊತ್ತಿಲ್ಲದೆ ಇದ್ದವರು ನೋಡ್ಕೊಳ್ಳಿ ಅಂತ ತೋರಿಸ್ಕೊಡೋಣ ಅಂತ ಅನ್ನಿಸ್ತು, ಅದಕ್ಕೆ ಹಾಗೆ ಕಂಟಿನ್ಯೂ ಮಾಡ್ತೀನಿ. ನೋಡಿ, ನಾನಿಲ್ಲಿ ಲೆಕ್ಕ ಹಾಕ್ಕೊಂಡು ಪೊಣಸ್ಕೊತಾ ಇಲ್ಲ, ಸುಮ್ಮನೆ ಅಂದಾಜಲ್ಲಿ ಹಾಗೇ ಹಾಕೊಳ್ತಾ ಇದ್ದೀನಿ. ಹೆಮ್ಮಿಂಗ್ ಸೂಜಿ ಬರುತ್ತಲ್ವ, ಹೆಮ್ಮಿಂಗ್ ಸೂಜಿಗೆ ಕಾಟನ್ ಥ್ರೆಡ್ಡಿಂದ ಸೂಜಿನ ಪೋಣಿಸ್ಕೊಂಡು ಈ ರೀತಿ ಅದಕ್ಕೆ ಅಟ್ಯಾಚ್ ಮಾಡಿ ನಾನು ಹೀಗೆ ಹಾಕೊಳ್ತಾ ಇದ್ದೀನಿ. ನೀವು ಹೀಗೆ ಒಂದೊಂದಾರು ಆಗ್ಬೋದು, ಇಲ್ಲಾಂದರೆ ಹೀಗೇ ತೊಗೊಂಡು ಹಾಕೊಳ್ಳಿ. ಕೆಲವ್ರು ಕೇಳ್ತೀರಿ ಟೋಟಲು ಎಷ್ಟು ಬೀಡನ್ನು ಹಾಕೋಬೇಕಾಗುತ್ತೆ ಅಂತ ಕೇಳ್ತೀರಿ. ಅದಕ್ಕೆ ನೀವು ಕೇಳೋಕ್ಕಿಂತ ಮುಂಚೆನೇ ನಾನೇ ಹೇಳ್ತಾ ಇದ್ದೀನಿ. ನೋಡಿ, ನಾನು ಹೇಳಿದ್ನಲ್ಲ, ಇಲ್ಲಿ 69 ಬಂದಿದೆ ನನಗೆ. ಒಂದು 2-3 ಜಾಸ್ತಿನೇ ಹಾಕೊಳ್ಳಿ, ಇಲ್ಲ ಒಂದು 75 ಆದರೂ ಹಾಕೊಳ್ಳಿ, ಇಲ್ಲ 73 ಇಷ್ಟಾದ್ರೂ ನೀವು ಹಾಕೊಳ್ಳಿ. ನಾನಿಲ್ಲಿ ನಿಜವಾಗ್ಲೂ ಎಣಿಸ್ಕೊಂಡು ಆಗ್ತಾ ಇಲ್ಲ ನೋಡಿ, ನಿಮ್ಮ ಹತ್ರ ಮಾತಾಡ್ಕೊಂಡೇ ಆಗ್ತಾ ಇದ್ದೀನಿ. ನನ್ನ ಒಂದು ಕಣ್ಣಲ್ಲಿ ಹಾಕೊಳ್ತಾ ಇದ್ದೀನಿ, ನಾನು ಎಕ್ಸೆಸ್ ಆಗಿ ಹಾಕೊಳ್ತಾ ಇದ್ದೀನಿ. ನನ್ನ ಅಂದಾಜಲ್ಲಿ ಇಷ್ಟು ಸಾಕಾಗಬಹುದು ಅನ್ನೋ ಇದರಲ್ಲಿ ಹಾಕೊಳ್ತಾ ಇದ್ದೀನಿ. ನೋಡಿ, ಇಷ್ಟುದ್ದ ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಇಷ್ಟು ಆಗುತ್ತೆ. ಚಿಕ್ಕ ಮಣಿ ಆದ್ದರಿಂದ ಅಷ್ಟಿದೆ ಅನಿಸುತ್ತೆ, ಆದರೆ ನಿಜವಾಗ್ಲೂ ಇರುತ್ತೆ. ಆದ್ರೂ ಮತ್ತೆ ಅದನ್ನು ತೆಗೆದು ಮತ್ತೆ ನಾವು ಪೋಣಿಸ್ಕೊಳ್ಳೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಎಕ್ಸ್ಟ್ರಾನೇ ಏನಾದರೂ ಎಣಿವಾಗ ಮಣಿಗಳು ಬೀಡು ಏನಾದರೂ ಡ್ಯಾಮೇಜ್ ಆಗಿ ಒಡೆದೋಗೋಂಥ ಚಾನ್ಸಸ್ ಇದ್ರೂ ಆಗಲ್ಲ, ಅಕಸ್ಮಾತ್ ಆಗಿ ವೇಸ್ಟ್ ಆಗುತ್ತೆ ಅಂದ್ರೂ ಎಕ್ಸೆಸ್ ಆಗಿರಲಿ. ಏಕೆಂದರೆ ಮತ್ತೆ ನಾವು ಇದೇ ರೀತಿ ಮಾಡ್ಕೊಳ್ಳೋ ಬದಲು ಪೋಣಿಸುವಾಗಲೇ ಸ್ವಲ್ಪ ಎಕ್ಸ್ಟ್ರಾ ಹಾಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಅದನ್ನು ನಿಧಾನವಾಗಿ ಹೀಗೆ ಎಳ್ಕೋಬೇಕು. ಹೀಗೆ ಎಳ್ಕೊಂಡ್ರೆ ನೀಟಾಗಿ ನೋಡಿ ಥ್ರೆಡ್ ಒಳಗಡೆ ಬಂದ್ಬಿಡುತ್ತೆ. ನೋಡಿ, ಈ ರೀತಿ ಇನ್ಸರ್ಟ್ ಮಾಡ್ಕೊಳ್ಳೋದು. ನೀವು ಹೀಗೆ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಹೇಗೆ ಹಾಕಿದ್ದೀನಿ ಅಂತ ತೋರಿಸ್ತೀನಿ.
ನೋಡಿ, ಈ ರೀತಿ ಮಾಮೂಲಿ ಆರೇಳೆ ಥ್ರೆಡ್ನ ಮಾಡ್ಕೊಂಡಿರ್ತೀವಿ ಅಲ್ವಾ, ಅಲ್ಲಿಗೆ ಕಾಟನ್ನು ಈ ರೀತಿ ಎಮ್ಮಿಂಗ್ ಸೂಜಿಗೆ ಹಾಕ್ಕೊಂಡು ಕಾಟನ್ ಥ್ರೆಡ್ಡಿಗೆ ಹೀಗೆ ಕೆಳಗಡೆ ಒಂದು ನಾಟನ್ನು ಹಾಕೊಳ್ಳಿ. ನೀಟಾಗಿ ಹಾಕೊಳ್ಳಿ, ಜಾಸ್ತಿ ತುದಿಗೆ ಹಾಕೊಳ್ಳೋಕೆ ಹೋಗ್ಬಿಡಿ. ಯಾಕೆಂದರೆ ಮಣಿಗಳನ್ನ ಎಳೆಯುವಾಗ ಈ ದಾರ ಗಂಟು ಬಿಚ್ಕೊಂಡ್ರೆ ಅಥವಾ ಕಿತ್ಕೊಂಡ್ರೆ ಮತ್ತೆ ಎಲ್ಲ ಪೋಣಿಸಿದ್ದೆಲ್ಲ ಮತ್ತೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ನೋಡಿ ನೀಟಾಗಿ ತೋರಿಸ್ತೀನಿ. ಈ ರೀತಿ ಎರಡೆಳೆ ಇರುತ್ತೆ ಅಲ್ವಾ, ಅದರೊಳಗಡೆ ಹೀಗೆ ಈ ಸಿಲ್ಕ್ ಥ್ರೆಡನ್ನು ಹೀಗೆ ಹಾಕೊಳ್ಳಿ. ಹೀಗೆ ಹೀಗೆ ಹಾಕ್ಕೊಂಡು ಈಗ ಫೋಲ್ಡ್ ಮಾಡಿ, ಸಿಲ್ಕ್ ಥ್ರೆಡನ್ನು ಫೋಲ್ಡ್ ಮಾಡ್ಕೊಳ್ಳಿ. ಇದನ್ನು ಈ ರೀತಿ ಇಟ್ಕೊಳ್ಳಿ. ಗಂಟು ಕೆಳಗಡೆನೇ ಬರಬೇಕು ಮೇಲೆ ಬರಬೇಕು ಅಂತೇನಿಲ್ಲ, ಸೈಡಲ್ಲಿದ್ದರೂ ಓಕೆ, ಕೆಳಗಡೆ ಇದ್ರೂ ಓಕೆ. ಹೀಗೆ ಹಾಕ್ಕೊಂಡು ನಾವು ಈ ಬೀಡನ್ನು ತಗೊಂಡು, ನಾನು ಸಾಕು ಹಾಕಿರೋದು ಸುಮ್ಮನೆ ನಿಮಗೆ ಗೊತ್ತಿಲ್ಲದೆ ಇದ್ದವ್ರು ಇರ್ತೀರಿ ಅಲ್ವಾ ಪಾಪ, ಅವರು ನೋಡ್ಕೊಳ್ಳಿ ಅಂತ ತೋರಿಸಿದಷ್ಟೇ. ನೋಡಿ, ಈ ರೀತಿ ಹಾಕ್ಕೊಂಡು ಅದರೊಳಗಡೆ ಹೀಗೆ ಈ ರೀತಿ ತಳ್ಕೊಟ್ರೆ ನೀಟಾಗಿ ಸಿಲ್ಕ್ ಥ್ರೆಡ್ ಒಳಗಡೆ ಬರುತ್ತೆ. ನಾವು ಅದನ್ನು ಸಿಲ್ಕ್ ಥ್ರೆಡ್ ಒಳಗಡೆ ಹೀಗೆ ಪಾಸ್ ಮಾಡ್ಕೊಂಡ್ರೆ ಆಯಿತು. ಈಗ ಸ್ಟಾರ್ಟ್ ಮಾಡೋಣ ನೆಕ್ಸ್ಟ್ ಸ್ಟೆಪ್ಪನ್ನು. ಬನ್ನಿ ನೋಡಿ, ಈ ರೀತಿ ಹೀಗೆ ಇಟ್ಕೊಂಡು ಮೊದಲನೇ ಕಂಬ ಏನು ಮಾಡ್ಕೊಂಡಿದ್ದೀವಿ ಅಲ್ಲಿಗೆ ಹೀಗೆ ಲಾಕನ್ನು ಮಾಡ್ಕೊಳ್ಳಿ. 2 ಲಾಕನ್ನು ಮಾಡಿಕೊಂಡು ಅದೇ ಇದರಲ್ಲಿ ಒಂದು ಕಂಬನ ತೊಗೊಳ್ತೀನಿ ನಾನು. ನೋಡಿ, ಈ ರೀತಿ ಒಂದು ಕಂಬನ ತೊಗೊಂಡೆ. ಈಗ ನಾನು 1 2 3 3 ಚೈನ್ನ ಹಾಕ್ಕೊಂಡು ಕ್ರೋಶೆ ಮೇಲೆ ಒಂದು ಸಲ ದಾರನ ತೊಗೊಂಡು ಈ ಚೈನ್ ಏನಿದೆ 3 ಚೈನ್ ಮೊದಲನೇ ಸ್ಟೆಪ್ಪಲ್ಲಿ ಹಾಕ್ಕೊಂಡ್ವಿ ಅಲ್ವಾ, ಅದರೊಳಗಡೆ ಬರಬೇಕೀಗ. ಇದರಲ್ಲಿ ಈ ಚೈನ್ ಒಳಗಡೆ ಕಂಬಗಳನ್ನ ಮಾಡ್ಕೊಂಡು ಹೋಗೋದು. ಒಂದು ಕಂಬ ಹಾಕಾಯಿತು. ಕ್ರೋಶೆ ಮೇಲೆ ದಾರನ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಹೀಗೆ ಎರಡು ಕಂಬ ಆದಮೇಲೆ ಮೊದಲನೇ ಸ್ಟೆಪ್ಪಲ್ಲಿ ಹೇಗೆ ಒಂದು ಬೀಡನ್ನು ಹಾಕ್ಕೊಂಡ್ವಿ ಹಾಗೆ ಒಂದು ಬೀಡನ್ನು ಹಾಕ್ಕೊಂಡು ಈ ರೀತಿ ಇನ್ಸರ್ಟ್ ಮಾಡಿಕೊಂಡು ಹೋಗ್ಬೋದು. ಈಗ 3 ಕಂಬಗಳಾಯಿತು. ಇನ್ನು 2 ಕಂಬ ಹಾಕ್ಕೊಂಡ್ರೆ 5 ಕಂಬ ಆಗುತ್ತೆ. ಮೊದಲನೇ ಸ್ಟೆಪ್ಪಲ್ಲಿ ಎಷ್ಟು ನಾವು ಕಂಬಗಳನ್ನ ತೊಗೋತೀವಿ, ನೆಕ್ಸ್ಟ್ ಸ್ಟೆಪ್ಪಲ್ಲೂ ಅಷ್ಟೇ ಕಂಬಗಳನ್ನ ತೊಗೋಬೇಕು. ನೋಡಿ ನೋಡಿ ಕಾಣಿಸ್ತಿದೆಯಾ? ನೋಡಿ, ಈ ರೀತಿ ಬರುತ್ತೆ ಸೆಂಟರಲ್ಲಿ, ಈ ರೀತಿ ಬರುತ್ತೆ. ಇದೇ ರೀತಿ ಈಗ ನಾವು ಇಲ್ಲಿ ಹೇಗೆ ಮೊದಲನೇ ಸ್ಟೆಪ್ನ ಮಾಡ್ಕೊಬಂದ್ವಿ ಹಾಗೆಯೇ 3 ಚೈನ್ ಕ್ರೋಶೆ ಮೇಲೆ ದಾರ, ಈ ಚೈನ್ ಏನಿದೆ ಈ ಚೈನ್ ಒಳಗಡೆ ಈಗ 5 ಕಂಬಗಳನ್ನ ಮಾಡ್ಕೊಂಡು ಹೋಗಬೇಕು. ಇಷ್ಟೇ ಫ್ರೆಂಡ್ಸ್, ಎಷ್ಟು ಈಸಿ ಇದೆ. ಕಲಿತವ್ರಿಗೆ ಈಸಿ, ಕಲಿಯೋರಿಗೆ ಸ್ವಲ್ಪ ಕಷ್ಟ ಇರುತ್ತೆ. ನೀವು ಕಲೀರಿ, ನಿಮಗೂ ಬೇಗ ಈಸಿ ಆಗಲಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಈ ರೀತಿ 2 ಕಂಬ ಆದಮೇಲೆ ಕ್ರೋಶೆ ಮೇಲೆ ದಾರನ ತಗೊಂಡು ಹೀಗೆ ಹಾಕೊಳ್ಳಿ. ನೀವು ಮೇಲೆ ಹೋಗಿ ಆಮೇಲೆ ಹಾಕಿದ್ರೂ ಆಗುತ್ತೆ, ಇಲ್ಲ ಹೀಗೇನೆ ನೋಡಿ ಹೀಗೇನೆ ಲಾಕ್ ಮಾಡ್ಕೊಂಡ್ರು ಸೆಂಟರಲ್ಲೇ ಕೂರುತ್ತೆ. ಸ್ವಲ್ಪ ಅದು ಏನಾದರೂ ಅದರೊಳಗಡೆ ಹೋಗಿ ಕೂತ್ರೆ ಸ್ವಲ್ಪ ಹಾಗೇನೆ ಈ ರೀತಿ ಅಂದ್ಕೊಂಡ್ರೆ ನೀಟಾಗಿ ಮೇಲೆ ಬರುತ್ತೆ. ಈಸಿ ಇದೆ ಫ್ರೆಂಡ್ಸ್. ಇದೇ ರೀತಿ ಇಲ್ಲಿ ಮೇಲೆ ಹೇಗೆ ಮೊದಲನೇ ಸ್ಟೆಪ್ನ ತೋರಿಸ್ಕೊಟ್ಟೆ ಅದೇ ರೀತಿ ಇಲ್ಲಿ ಮಾಡ್ಕೊಂಡು ಹೋಗಿ.
ನೋಡಿ, ಸ್ಟಾರ್ಟಿಂಗು ಈ ಚೈನಿಗೆ ಕುಚ್ಚನ್ನು ಕಟ್ಕೊಳ್ಳೋಣ. ನೆಕ್ಸ್ಟು ಒಂದು ಮೀಡಿಯಮ್ ಸೈಜ್ ಬೀಡನ್ನು ಹಾಕೊಳ್ತಾ ಇದ್ದೀನಿ. ನಾನು ಹಾಕ್ತಿರೋ ಬೀಡು ನಲ್ಲಿಕಾಯಿ ಡಿಸೈನ್. ನೋಡಿ, ಈ ರೀತಿ ಒಂದು ಬೀಡನ್ನು ಇನ್ಸೆಟ್ ಮಾಡಿಕೊಂಡು ಕ್ರೋಶ ಮೇಲೆ ದಾರನ ತೊಗೊಂಡು ಈ ಚೈನ್ ಒಳಗಡೆ ಬನ್ನಿ. ಎರಡರಲ್ಲೊಂದು, ಎರಡರಲ್ಲೊಂದು. ಈಗ ಫ್ರೆಂಡ್ಸ್, ಇದೇ ರೀತಿ ಹಾಕೊಂಡು ಹೋಗಬೇಕು. ಈ ಡಿಸೈನಲ್ಲಿ ನಾವು ಒಂದು ಬೀಡು ಮತ್ತು ಚೈನು ಹಾಕೊಂಡು ಹೋಗಬೇಕು ಎರಡನೇ ಸ್ಟೆಪ್ಪಿಗೆ. ಏಕೆಂದರೆ ಒಂದು ಕುಚ್ಚು ಬರುತ್ತೆ, ಆಮೇಲೆ ಒಂದು ಮೀಡಿಯಮ್ ಸೈಜ್ ಬೀಡ್ ಬರುತ್ತೆ. ಇದು ಫೈನಲ್ ಸ್ಟೆಪ್ಪು ನಾನು ಹಾಕ್ತಿರೋದ್ರಿಂದ ಇದಕ್ಕೇ ಬೀಡ್ ಹಾಕ್ತಾಯಿದ್ದೀನಿ. ನೀವು ಇನ್ನೂ ಒಂದು ಸ್ಟೆಪ್ಪು ತ್ರಿಬಲ್ ಸ್ಟೆಪ್ ಹಾಕ್ತೀನಿ ಅಂದ್ರೂ ಹಾಕೊಂಡು ಹೋಗ್ಬೋದು. ಇಲ್ಲಿ ನಾನು ಎರಡೇ ಸ್ಟೆಪ್ಪಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಇಲ್ಲೇ ಬೀಡ್ ಹಾಕೊಳ್ತಿದ್ದೀನಿ. ನೋಡಿ, ಇಲ್ಲಿ ಬೀಡ್ ಹಾಕ್ತೆ. ಈಗ 3 ಚೈನ್ನ ಹಾಕ್ಕೊಂಡು ಈ ರೀತಿ ಈ ಚೈನ್ ಒಳಗಡೆ ಈಗ 5 ಕಂಬಗಳನ್ನ ಹಾಕೋಬೇಕು. ಒಂದು ಬೀಡು, ಸ್ಮಾಲ್ ಬೀಡನ್ನು ಇನ್ಸೆಟ್ ಮಾಡ್ಕೊಳ್ಳೋಣ. ಸ್ಮಾಲ್ ಬೀಡನ್ನು ಇನ್ಸೆಟ್ ಮಾಡಿಕೊಂಡು ಹೀಗೆ ಮತ್ತೆ 2 ಕಂಬ ಇನ್ಸೆಟ್ ಮಾಡಾದ್ಮೇಲೆ ಸ್ವಲ್ಪ ಹೀಗೆ ಅಂದ್ಕೊಳ್ಳಿ, ಮೇಲೆ ಬರುತ್ತೆ. ನೆಕ್ಸ್ಟು 2 ಕಂಬನ ಹಾಕೋಬೇಕು. ಟೋಟಲು 5 ಕಂಬ ಬರಬೇಕು. ಹಾಕ್ಕೊಂಡು ಈಗ ನೋಡಿ, ಇಲ್ಲಿ ಕುಚ್ಚಿಗೆ ಬಿಟ್ವಿ. ಈಗ ಒಂದು ಮೀಡಿಯಮ್ ಸೈಜ್ ಬೀಡನ್ನು ಹಾಕೊಳ್ತೀನಿ. ನೋಡಿ, ಈ ರೀತಿ ಬೀಡನ್ನು ಹಾಕ್ಕೊಂಡು ಈ ಚೈನ್ ಒಳಗಡೆ ಹೀಗೆ ಮತ್ತೆ 5 ಕಂಬಗಳನ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಹಾಕೊಂಡು ಹೋಗಬೇಕು. ಇಲ್ಲಿ ಬೀಡಿದೆ ಅಲ್ವಾ, ಮೀಡಿಯಮ್ ಸೈಜ್ ಬೀಡಿದೆ, ಇಲ್ಲಿ ಮಧ್ಯಕ್ಕೆ ಕುಚ್ಚು ಬರುತ್ತೆ. ನಾನು ಪೂರ್ತಿ ಸೀರೆಗೆ ಇದೇ ರೀತಿ ಹಾಕ್ಕೊಂಡು ಫೈನಲ್ ಲುಕ್ಕು ಹೇಗೆ ಬಂತು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ನೀವು ಪ್ರಾಕ್ಟೀಸ್ ಮಾಡಿ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಕುಚ್ಚನ್ನು ಕಟ್ಟಿದ ಮೇಲೆ ನಿಮಗೆ ಫೈನಲ್ ಲುಕ್ ಅನ್ನೋದು ಹೇಗಿರುತ್ತೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಫೈನಲ್ ಲುಕ್ ಅನ್ನೋದು ಈ ರೀತಿ ಇದೆ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಕ್ಯಾಮ್ರಾಗಿಂತ ರಿಯಲಿ ನೋಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಈ ಥರ ಚೆಕ್ಸ್ ಸೀರೆಗಳಿದ್ದಾಗ ಈ ರೀತಿ ಡಿಸೈನನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ಡಿಫ್ರೆಂಟಾಗಿ ಗ್ರ್ಯಾಂಡಾಗೂ ಇದೆ. ನೋಡಿ, ಎಡ್ಜಲ್ಲಿ ನಾನು ಎಡ್ಜಲ್ಲಿ ಈ ರೀತಿ ಎಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಕ್ಯಾಮ್ರಾದಲ್ಲಿ ಕಲರ್ ಸ್ವಲ್ಪ ಚೇಂಜ್ ಇದೆ. ಸ್ಯಾರಿ ಪಿಂಕು ಮತ್ತು ಬ್ಲೂ ಇರೋದು ಸ್ವಲ್ಪ ವೇರಿಯೇಷನ್ ಇದೆ ಕಲರು. ನೋಡಿ ಫ್ರೆಂಡ್ಸ್, ಈ ರೀತಿ ಫೈನಲ್ ಲುಕ್ ಅನ್ನೋದು ಈ ರೀತಿ ಇದೆ. ಈ ರೀತಿ ನೀವು ಮಿಸ್ ಮಾಡದೆ ಒಂದ್ಸಲ ಟ್ರೈ ಮಾಡಿ ನೋಡಿ. ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ thank you for watching.